Vijayapura ಜಿಲ್ಲಾ ಎಐಸಿಸಿ ಜನ ಸಂಪರ್ಕ ಕಾರ್ಯಾಲಯಕ್ಕೆ ಕೋಲಾರದ ಸ್ವಾಮೀಜಿಗಳಾದ ಪರಮಪೂಜ್ಯ ಶ್ರೀ ಯೋಗಿ ಕಲ್ಲಿನಾಥ್ ದೇವರು ಜಗದ್ಗುರು ಶ್ರೀ ದಿಗಂಬರೇಶ್ವರ ಸಂಸ್ಥಾನ ಮಠದ ಸ್ವಾಮೀಜಿ ಇವರು ಇಂದು ಜಿಲ್ಲಾ ಜನ ಸಂಪರ್ಕ ಕಾರ್ಯಾಲಯಕ್ಕೆ ಭೇಟಿ ನೀಡಿದರು. ಪದಾಧಿಕಾರಿಗಳಿಗೆ ಪರಸನ್ಸಿ ಮಾತನಾಡಿದರು. ಮಾನವ ಹಕ್ಕಕ್ಕೆ ಮುಂದಿನ ದಿನಮಾನದಲ್ಲಿ ಪರಮಾಣಿಕ ಹೋರಾಟ ನಿರಂತರವಾಗಿ ನಿರ್ಣಾಯಕ ಪಾತ್ರ ವಹಿಸಬೇಕೆಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷ ಶಬ್ಬೀರ್ ಅಹ್ಮದ್ ಡಾಲಾಯತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಪನ್ ಮೂಲಕ ಡಾಂಗೆ, ಜಿಲ್ಲಾ ಕಾರ್ಯದರ್ಶಿ ಮಹಮ್ಮದ್ ಗೌಸ್ ಅಗರಖೇಡ, ನಗರ ಸದಸ್ಯ ರಂಜಿತ್ ಜಾದವ್, ದತ್ತ ಹೂವನ್ನು ಕಳಸೆ ಖಾಜಾ ಹುಂಡೆಕರ್ ಮುಂತಾದವರು ಉಪಸ್ಥಿತ ಇದ್ದರು.
ಆಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸ್ತಾ ಮಾನವನ ಅಳಿವು ಹಾಗೂ ಉಳಿವಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯೊಳಗೆ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಸಮಾಜದೊಳಗೆ ಎಲ್ಲ ಧರ್ಮೀಯರನ್ನು ಪ್ರೀತಿಯಿಂದ ಕಾಣಿ ಯಾವತ್ತಿಗೂ ಕೂಡ ಯಾರಿಗೂ ಕೂಡ ದೀನ ದಲಿತರು ದುರ್ಬಲರ ಏಳಿಗೆಯನ್ನು ಬಯಸ್ತಕ್ಕಂಥ ಹೃದಯ ವೈಶಾಲ್ಯತೆ ಉಳ್ತಕ್ಕಂಥ ನಾಯಕರಾಗಿ ಇವತ್ತು ವಿಜಯಪುರ ನಗರದ AICC human rights ಕಾರ್ಯಾಲಯದಲ್ಲಿ ಇವತ್ತು ಕೋಲಾರ ದಿಗಂಬರೇಶ್ವರ ಮಠದ ಪೂಜ್ಯರನ್ನು ಗೌರವಿಸುವುದರ ಜೊತೆಗೆ ನಾವು ಕೂಡ ಎಲ್ಲರನ್ನ ಪ್ರೀತಿಸ್ತೇವೆ ಅಂತಕ್ಕಂಥ ಹೃದಯ ವೈಶಾಲ್ಯತೆಯಿಂದ ಈ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂತಹ ಶ್ರೀಯುತರಾಗಿರ್ತಕ್ಕಂಥ ಶಬ್ಬೀರ್ ಅಹ್ಮದ್ ಡಾಲಾಯತ ಅವರು ಸುಮಾರು 4-5 ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗ, ಬೀದರು, ವಿಜಯಪುರ ಸುಮಾರು ಜಿಲ್ಲೆಗಳಾದ್ಯಂತ ಎಲ್ಲ ಧರ್ಮೀಯರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ವಧರ್ಮದ ರೂವಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅವರ ಸೇವೆಗೆ ಇನ್ನೂ ಕೂಡ ನಾವು ನೀವೆಲ್ಲರೂ ಬಲವನ್ನು ತುಂಬಿ ಅವರು ಮುಂದಿನ ದಿನಮಾನದೊಳಗೆ ಒಬ್ಬ ಒಳ್ಳೆಯ ಸಮಾಜ ಸೇವಕರನ್ನಾಗಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋಣ. ಇದೇ ರೀತಿ ಅವರ ಸೇವೆ ಈ ಮಾನವ ಹಕ್ಕುಗಳ ಉಳಿವಿಗಾಗಿ ನಿರಂತರವಾಗಿ ನಡೀಲಿ ಅಂತೇಳಿ ಈ ಸಂದರ್ಭದೊಳಗೆ ಶುಭ ಹಾರೈಸ್ತೇವೆ.